ಹಾಯ್, ಹಲೋ, ನಮಸ್ಕಾರ. ನನ್ನ ಅಕ್ಕನ ಬರ್ತ್ಡೇ ಇವತ್ತು. ಹಾಗೆ ಅದನ್ನು ಸೆಲೆಬ್ರೇಟ್ ಮಾಡುವಂತ ನಾವೀಗ Hotel ಶೆರಟನ್ ಗ್ರ್ಯಾಂಡಿಗೆ ಬಂದಿದ್ದೇವೆ. ಈಗ ಮಧ್ಯಾಹ್ನ ಲಂಚಿಗೆ ಬಂದಿದ್ದೇವೆ. ಹಾಗೆ ಈಗ ಒಳಗೆ ಹೋಗಿ ಏನೆಲ್ಲ ಉಂಟು ಬಫೆ ಲಂಚ್, ಹಾಗೆ ತುಂಬ ಗ್ರ್ಯಾಂಡಾಗಿರಬೇಕು. ಬನ್ನಿ ನೋಡುವ ಏನೆಲ್ಲ ಇದೆ ಅಂತ. ಬನ್ನಿ, ಇವತ್ತು ನಾವು ಬೆಂಗಾಲಿ ಸ್ಪೆಷಲ್ ಹಾಗೆ ಚಾಟ್ಸ್ ಏನುಂಟು ಬೆಂಗಾಲಿ ನೋಡುವ. ಏನೋ ಪಾತ್ರೆ ಕಾಣ್ತಾ ಉಂಟು, ಯಾವುದಿದು?
ಇದು ನಮ್ಮ ಬೆಂಗಾಲಿ ಸ್ಪೆಷಾಲಿಟಿ ಗುಗ್ನಿ ಅಂತ. ನೋಡಿ, ಅವರು ಪಾಪಡಿ ಚಾಟ್ ಏನೋ ಕೊಡ್ತಿದ್ದಾರೆ.
ಪಾಪಡಿ ಚಾಟಲ್ಲ, ಅದು ಬೇಲ್.
ಬೇಲ.
ಬೇಲ್ ಬೇಲ, ಸರಿ, ಓಕೆ ಓಕೆ.
ಇದು ಬಿಟ್ಟರೆ ದಹಿ ಪುರಿ, ಕಟೋರಿ ಚಾಟ್, ಪಾಪಡಿ ಚಾಟ್, ಪಾನಿಪುರಿ ಎಲ್ಲ ಇದೆ.
ಪಾನಿಪುರಿ, ಮಸಾಲೆ ಪುರಿ ಎಲ್ಲ ಇದೆ.
ಅದೇ ನೋಡಲಿಕ್ಕೆ ನೋಡುವಾಗ ಕನ್ಫ್ಯೂಸ್ ಆಗ್ತದೆ.
ಇದೆಂತದ?
ಡೆಕೋರೇಷನ್.
ಡೆಕೋರೇಷನ್ ಅಷ್ಟೇ.
ತಿನ್ಲಿಕ್ಕೆ ಅಂತ ಇಲ್ಲ.
ಡೆಕೋರೇಷನ್ ತಿನ್ಲಿಕ್ಕೆ.
ನೋಡಿ, ಹಲ್ದಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿ ಇಟ್ಟಿದ್ದಾರೆ.
ಇದ್ಯಾವುದು ಲುಚ್ಚಿ ವಿತ್ ಆಲೂ ಡಮ್, ಅದು ಮತ್ತೆ ಟ್ರೈ ಮಾಡುವಲ್ಲ. ಇದು ಯಾವ್ದು?
ಹಾ, ಇದು ಇಟಾಲಿಯನ್ ಪಾಸ್ತಾಸ್, ಪೆನೆ ಅರಬಿಯಾಟಾ ಎಲ್ಲ ಇದೆ.
ಆಗ್ಬೋದು.
White sauce, red sauce, pink sauce. ಬಾಯ ಮಾಡಿ ಮಾಮ,
ಭಯ ಮಾಡಿ ಮಾಮ.
ದೊಡ್ಡ ಬಾಯ್, ದೊಡ್ಡ ಬಾಯ್, ದೊಡ್ಡ ಬಾಯ್. ಆ ಗುಳೋಂ.
ಆ ಗುಳುಂ.
ಮತ್ತೊಮ್ಮೆ Desserts ಅಲ್ಲಿ ನೋಡ್ಕೊಂಡು ಬರುವ. ಆರ್ಡ್ರಾಗಿ ಯಾವುದು ಇಡಲಿಲ್ಲ, ಹಾಗೆ ನಾವು ಆರ್ಡ್ರಾಗಿ ನೋಡಿಕೊಂಡು ಹೋಗ್ತಾ ಇಲ್ಲ. ಇದ್ಯಾವುದು?
ಇದೆಲ್ಲ ಪೇಸ್ಟ್ರೀಸ್, ಆಮೇಲೆ ಮಫಿನ್ಸ್ ಟೈಪ್, ಬೇರೆ ಬೇರೆ ಟೈಪ್ ಆಫ್ ಪೇಸ್ಟ್ರೀಸ್ ಎಲ್ಲ ಉಂಟು ಇಲ್ಲಿ. ಡಾರ್ಕ್ ಚಾಕ್ಲೇಟಿಂದ ಹಿಡಿದು ನಾರ್ಮಲ್ ವೈಟ್ ಚಾಕ್ಲೇಟ್ ತನಕ ಸಹ ಉಂಟು ಎಲ್ಲ. ಆಮೇಲೆ ಇದೆಲ್ಲ ಆಲ್ಮೋಸ್ಟ್ ಫಿನಿಶ್ ಆಗ್ತಾ ಬಂತು. ರೆಡ್ ವೆಲ್ವೆಟ್ ಕೇಕ್ ಎಲ್ಲ. ಇದೆಲ್ಲ ಕುಕ್ಕಿ ಮೇಲೆ ವಿಪ್ಪಿಂಗ್ ಕ್ರೀಮ್ ಎಲ್ಲ ಟಾಪ್ ಮಾಡಿ ತುಂಬ ಟೇಸ್ಟಿ ಕಾಣ್ತಾ ಉಂಟು. ಇದು ಯಾವುದೋ ಒಂದು ಡೆಸರ್ಟ್ ಇದೆ ಅಂತ ನಮಗೆ ಸಹ ಗೊತ್ತಿಲ್ಲ ನೇಮ್ ಎಲ್ಲ.
ಎಲ್ಲ ಟೋಟಲ್ ತುಂಬ ಇಟ್ಟಿದ್ದಾರೆ. ಮತ್ತು ಕೇಕ್ ಮಧ್ಯೆ ಮಧ್ಯದಲ್ಲಿ ಕಿತ್ತಿಗೆ ತಿಂದಾಗೆ ಮಾಡಿದ್ದಾರೆ. ಇಲ್ಲಿ ಇದು
ರಸ್ಮಲಾಯಿ ಉಂಟು, ಅದೆಲ್ಲ ಫ್ಲೇವರ್ಡ್ ರಸ್ಮಲಾಯಿಸ್. ನಮ್ಮ ಟೇಸ್ಟಿ ಗುಲಾಬ್ ಜಾಮೂನ್ ಇಲ್ಲಿ ಉಂಟು ಬಿಸಿ ಬಿಸಿ. ಆಮೇಲೆ ಇದು ಮಾಲ್ಪುವಾ ಅಂತ ಅನಿಸ್ತದೆ. ಎಲ್ಲ ಇದು ಬೆಂಗಾಲಿ ಸ್ಪೆಷಲ್ ಐಟಮ್ಸ್ ಇವತ್ತು. ಇದು ನೋಡಿ ಟಾರ್ಟ್ ಎಲ್ಲ ಉಂಟು. ಆಮೇಲೆ ಗುಲಾಬ್ ಜಾಮೂನ್, ಸಂದೇಶ್, ಆಮೇಲೆ ನಮ್ಮ ಇಂಡಿಯನ್ ಸ್ವೀಟ್ಸ್ ಕೂಡ ಉಂಟು, ಬರ್ಫಿ, ಕಾಜು ಕತ್ಲಿ ಎಲ್ಲ.
ಇದೆಲ್ಲ ಟ್ರೈ ಮಾಡುವ ಅಂತ ಅಂದದ್ದು. ಈಗ ಹೇಗುಂಟು ನೋಡುವ ಅಂತ.
ಈಗ ಎಲ್ಲ ಟೇಸ್ಟ್ ನೋಡುವ, ಒಂದಕ್ಕಿಂತ ಒಂದು ಚಂದ ಕಾಣ್ತಾ ಉಂಟು. ಜಾರ್ ಕೇಕ್ ಕೂಡ ಉಂಟು, ಚಂದ ಲೇಯರಿಂಗ್ ಕೂಡ ಮಾಡಿದ್ದಾರೆ. ಪ್ರೆಸೆಂಟೇಷನ್ ಕೂಡ ಹಾಗೆ ತುಂಬ ಚಂದ ಇತ್ತು ಇವರದು. ಆಮೇಲೆ ಸ್ವೀಟ್ಸ್ ಎಲ್ಲ ನಮಗೆ ಹೇಗೂ ತುಂಬ ಇಷ್ಟ. ಸೊ ಎಲ್ಲ ಡಿಫ್ರೆಂಟ್ ವೆರೈಟೀಸ್ ಆಫ್ ಸ್ವೀಟ್ಸ್ ತಿನ್ನಲಿಕ್ಕೆ ನಮಗೆ ಸಿಕ್ಕಿತ್ತು ಇಲ್ಲಿ.
ಜ್ಯೂಸಸ್ ಅಷ್ಟೇ ತುಂಬ ಟೈಪ್ ವೆರೈಟೀಸ್ ಇಟ್ಟಿದ್ದಾರೆ.
ಸ್ಯಾಲಡ್ಸ್ ತಿನ್ನುವ ಫಸ್ಟ್ ಯಾವತ್ತು ಸ್ಯಾಲಡ್ಸ್ ತಿಂದರೆ ಒಳ್ಳೇದು ಅಂತ ಹೇಳ್ತಾರೆ ಎಲ್ಲರೂ. ಇದು ನೋಡಿ, ಲೆಟಸ್ ಲೀವ್ಸ್ ಎಲ್ಲ ಉಂಟು. ಸಲಾಡ್ಸ್ ಎಲ್ಲ ಇಷ್ಟ ತುಂಬ ಇಷ್ಟ ಆಗ್ಬೋದು. ಜೊತೆಗೆ ಡ್ರೆಸ್ಸಿಂಗ್ಸ್ ಕೂಡ ಉಂಟು. ಅದ್ರ ಮೇಲೆ ಟಾಪ್ ಮಾಡಲಿಕ್ಕೆ ಯಾವುದೆಲ್ಲ ಬೇಕು ನಾವೇ ನೋಡ್ಕೊಂಡು ಹಾಕ್ಕೊಳ್ಬೋದು.
ನಾವು ವೆಜಿಟೇರಿಯನ್ಸ್ ಸ್ವಲ್ಪ ಕೇರ್ಫುಲ್ಲಾಗಿ ನೋಡಬೇಕಾಗ್ತದೆ. ಅಂದರೆ ನಾನ್ ವೆಜ್ ಕೂಡ ಇಟ್ಟಿದ್ದಾರೆ ಜೊತೆಯಲ್ಲಿ. ನಾನ್ ವೆಜಿಟೇರಿಯನ್ಸ್ ಅದು ಪರವಾಗಿಲ್ಲ, ವೆಜ್ ಆದರೂ ತೊಂದರೆ ಇಲ್ಲ, ಮಿಕ್ಸ್ ಆದರೂ. ಹಾಗೆ ಸ್ವಲ್ಪ <laughs> ಜಾಗ್ರತೆ ಜಾಗ್ರತೆ ಮಾಡ್ತಾ ಇದ್ದೇವೆ.
ಇಲ್ಲಿ ಫಿಗ್, ಆಮೇಲೆ ಮಶ್ರೂಮ್ಸ್, ಆಲುಪೀನೋಸ್, ಬೀಟ್ರೂಟ್ಸ್, ಆಮೇಲೆ ವಾಟರ್ಮೆಲನ್ ವಿತ್ ಫೆಟಾ ಚೀಸ್ ಎಲ್ಲ ಉಂಟು. ಆಮೇಲೆ ಡಿಫ್ರೆಂಟ್ ಟೈಪ್ ಆಫ್ ಸ್ಯಾಲಡ್ಸ್ ಉಂಟು, ಬ್ರಾಕೊಲಿ, ಆಮೇಲೆ ಜುಕೀನಿ ಎಲ್ಲ ಮಿಕ್ಸ್ ಆಗಿದೆ. ತುಂಬ ಟೇಸ್ಟಿ ಕಾಣ್ತಾ ಉಂಟು ಇದು ಕೂಡ. ಹಾಗೆ ಹೆಲ್ದಿ ತಿನ್ನುವವರಿಗೆ ತುಂಬ ಇಷ್ಟ ಆಗ್ಬೋದು ಇದು ಎಲ್ಲ ಪ್ಲ್ಯಾಟರ್ಸ್ ಎಲ್ಲ. ಆಮೇಲೆ ಸ್ಪ್ರೌಟೆಡ್ ಬೀನ್ಸ್ ಉಂಟು ಇಲ್ಲಿ.
ನೆಕ್ಸ್ಟ್ ಈ ಟೇಬಲ್ ನೋಡುವಲ್ಲ, ಇದರಲ್ಲಿ
ಇದು seafood section.
Sea food section. ಇಲ್ಲಿ ಇದಿಟ್ಟು ಹಾಕೊಂಡಿತ್ತು ಆಕ್ಟೋಪಸ್. ಆಗ ನೋಡಿದೆ, ಅದು ಎಲ್ಲಿ ಹೋಯ್ತು?
ಸ್ಟಾರ್ಟರ್ಸ್ ನೋಡಿದ್ರೆ ತುಂಬ ವೆರೈಟೀಸ್ ಇತ್ತು. ಪನ್ನೀರ್ ಟಿಕ್ಕಾ, ಆಮೇಲೆ ಗ್ರಿಲ್ಡ್ ಕಾರ್ನ್ಸ್, ಆಮೇಲೆ ತುಂಬ ವೆರೈಟೀಸ್ ಇತ್ತು ಇಲ್ಲಿ. ತುಂಬ ಟೇಸ್ಟಿ ಕೂಡ ಇತ್ತು ಅದು, ಫುಲ್ ಫ್ಲೇವರ್ಫುಲ್ ಆಗಿತ್ತು.
ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ, ಒಬ್ಬೊಬ್ಬರೇ ತಿಂತ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸ್ಟಾರ್ಟ್ ಮಾಡಿ ಆಯಿತು ಸ್ಪೀಡಲ್ಲಿ. ನಮ್ಮ ಮತ್ತೆ ಬಂದವರು, ಮೊದಲು ಬಂದವರೆಲ್ಲ ಹೋಗಿ ಆಯ್ತು. ಈಗ ನಾವು ಅಂದರೆ 2 ಗಂಟೆಗೆ ಬಂದಿದ್ದೇವೆ, ಈಗ 3:45 ಆಗ್ತಾ ಬಂತು.
ಇದೆಲ್ಲ ನಾನ್ ವೆಜ್ ಪ್ಲ್ಯಾಟರ್ಸ್. ಇದು ಫಿಶ್ ಎಲ್ಲ ನಾನ್ ವೆಜ್ ತಿನ್ನುವರಿಗೆ ತುಂಬ ಇಷ್ಟ ಆಗ್ಬೋದು. ಇದೆಲ್ಲ ಸ್ವಲ್ಪ
ನೋಡಿ, ನಾನು ಹೇಳಿದ ಆಕ್ಟೋಪಸ್ ಇಲ್ಲೇ. ಓ
seafood ಎಲ್ಲ ಉಂಟು ಇಲ್ಲಿ ಫುಲ್. ಆಮೇಲೆ ಕ್ರ್ಯಾಬ್, ಆಕ್ಟೋಪಸ್ ಎಲ್ಲ ಇದರ ಡಿಸ್ಪ್ಲೇಗೆ ಇಟ್ಟದ್ದು. ಆಮೇಲೆ ಕರೀಸ್ ಎಲ್ಲ ಬೇರೆ ಇದ್ದಿರ್ಬೋದು ಆಚೆ.
ಹೌದಾ, ಆ ಕಡೆ ಉಂಟು, ನಾನು ನೋಡಿದೆ, ಎಲ್ಲ ಉಂಟು. ಮತ್ತು ಬಿರಿಯಾನೀಸ್, ವೆರೈಟೀಸ್ ಆಫ್ ಬಿರಿಯಾನೀಸ್, ಅಂದರೆ ನಾನ್ ವೆಜ್ಜಲ್ಲಿ ಮಾಡಿದ್ದು ಜಾಸ್ತಿ.
ಇಲ್ಲಿ ನೋಡಿ, ತುಂಬ ವೆರೈಟೀಸ್ ಆಫ್ ಕ್ಯಾಂಡೀಸ್ ಎಲ್ಲ ಉಂಟು. ಬೇಕಾದ ಕ್ಯಾಂಡೀಸ್ ನಮಗೆ ಟಾಪ್ ಮಾಡಿ ಹಾಕ್ಕೊಳ್ಬೋದು. ಆಮೇಲೆ ಕುಕ್ಕೀಸ್ ಎಲ್ಲ ಉಂಟು. ಆಮೇಲೆ ಡಿಫ್ರೆಂಟ್ ಕೈಂಡ್ ಆಫ್ ಪೇಸ್ಟ್ರೀಸ್ ಎಲ್ಲ. ಇದೆಲ್ಲ ಏನು ಅಂತ ನಮಗೆ ಸಹ ಗೊತ್ತಿಲ್ಲ. ಸ್ವಲ್ಪ ಶವರ್ಮ ಥರ ಕಾಣ್ತಾ ಉಂಟು. I guess chicken shawarma ಆಗಿರ್ಬೋದು ಅಂತ ಅನಿಸ್ತದೆ, ಗೊತ್ತಿಲ್ಲ.
ಇದು ಯಾವುದು ಪಿಕ್ಕಲ್ಸ್ ಯಾಕೆ ಇಟ್ಟಿದ್ದಾರೆ ಇದು?
ಏನು ಅಂತ ಐಡಿಯಾ ಇಲ್ಲ.
ಲೆಮನ್ ಡೆಕೋರೇಷನ್ ಅಲ್ವಾ ಅಂತ ಯಾವುದು ಗೊತ್ತಿಲ್ಲ.
ಡೆಕೋರೇಷನ್ ಐಟಮ್ ಏನಾದರೂ ಇಟ್ಟಿರ್ಬೋದು ಅಂತ ಅನಿಸ್ತದೆ.
ಆ ಕಡೆಯಲ್ಲಿ ಅದು ಟ್ರೈ ಮಾಡುವ. ಐಸ್ ಕ್ರೀಮ್ಸ್ ಅಲ್ಲಿ ತುಂಬ ಇಟ್ಟಿದ್ದಾರೆ ವೆರೈಟೀಸ್, ಅಲ್ಲಿ ಹೋಗುವ.
ಇಲ್ಲಿ ಕೂಡ ಸ್ಯಾಲಡ್ಸ್ ಉಂಟು, ಕ್ಯಾರೆಟ್ ಅದು ಇದು ಅಂತೆಲ್ಲ. ವಾಪಸ್ ನಮ್ಮದು ಸೆಕೆಂಡ್ ರೌಂಡ್ ಆಫ್ ಸ್ವೀಟ್ಸ್ ತಿಂತಾ ಇದ್ದಾರೆ, ತುಂಬ ಟೇಸ್ಟಿಯಾಗಿ ಉಂಟು ಅಂತ. ಆಮೇಲೆ ಅದೇ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇರುವ ಕಾರಣ ಎಲ್ಲ ಟೇಸ್ಟ್ ಮಾಡ್ತಾ ಮಾಡ್ತಾ ಟೈಮ್ ಹೋಗೋದು ಗೊತ್ತಾಗೋದಿಲ್ಲ. ಇದರಲ್ಲಿ ಇಂಟೀರಿಯರ್ಸ್ ನೋಡಿ, ತುಂಬ ಚಂದ ಕಾಣ್ತದೆ. ತುಂಬ ದೊಡ್ಡ ಆಗಿ ಫುಲ್ ಒಳ್ಳೆ ವರ್ಕ್ ಮಾಡಿದ್ದಾರೆ ಇದರಲ್ಲಿ. ತುಂಬ ಸ್ಪೇಷಿಯಸ್ ಕೂಡ ಉಂಟು. ತುಂಬ ಜನಕ್ಕೆ ಸೀಟಿಂಗ್ಸ್ ಕೂಡ ಕೆಪಾಸಿಟಿ ಉಂಟು.
ಅವರೆಲ್ಲ ಜಾಗ ಖಾಲಿ ಮಾಡಿ ಹೋಗಿ ಆಯ್ತು. ಆಗಲೇ ಫುಲ್ ಇತ್ತು, ರಶ್ ಇತ್ತು. ನಾವಂದರೆ ವೀಡಿಯೋ ಮಾಡ್ತಾ ಮಾತಾಡ್ತಾ ತಿನ್ನೋದು ಲೇಟ್ ಆಯಿತು. ಹಾಗೆ ನೋಡಿ, ಇದು ನನ್ನ ಸೊಸೆ ಅಶ್ವಿನಿ ಸಹ ವಿಡಿಯೋ ಮಾಡ್ತಾ ಇದ್ದಾಳೆ.
ಇದು ಇನ್ನೊಂದು ಕೌಂಟರ್, ಕಾಟಿ ರೋಲ್ಸ್, ಆಮೇಲೆ ಎಗ್ ಅದೆಲ್ಲ ಇಟ್ಟಿದ್ದಾರೆ. ಯಾವ ಎಗ್ ನಮ್ಮ ಜಾಸ್ತಿ ನಾವು ಲೇಬಲ್ ನೋಡ್ತಾ ಹೋದರೆ ತಿನ್ನಲಿಕ್ಕೆ ಲೇಟ್ ಆಗ್ತದೆ. ಇದು ಎಗ್ ಒಂದು ಕಾಣ್ತದೆ. ಇದೊಂದು ವೆಜ್ ಬಿರಿಯಾನಿ, ಆಮೇಲೆ ಬಿರಿಯಾನಿ ಸಾಲೆ ಇಟ್ಟಿದ್ದಾರೆ. ಇದು ಗ್ರೇವಿ ಯಾವುದ್ರದ್ದು. ಮತ್ತು ಇದು ನೋಡುವ, ಇದು ಚಿಕನ್ ಬಿರಿಯಾನಿ. ಆಮೇಲೆ ನೆಕ್ಸ್ಟ್ ಇದು ಮೋಸ್ಟ್ಲಿ ಮಟನ್ ಬಿರಿಯಾನಿ ಲೇಬಲ್. ಸರಿ ಸರಿ, ಇದೆಲ್ಲ ಹೌದು ಹೌದು. ಆಮೇಲೆ ಇದೆಂತ ಪಾಟ್ಸ್ ಇಟ್ಟಿದ್ದಾರಲ್ಲ,
ಇದೆಲ್ಲ ಗ್ರೇವಿ ಅಂತ ಅನಿಸ್ತದೆ.
ಊಟ ಎಲ್ಲ ಆಯಿತು, ಬಿಲ್ಲು ಸಹ ಬಂತು. 5 Star ಹೋಟೆಲ್ಗೆ ಸರಿಯಾಗಿ 5 ಜನರಿಗೆ 15,930 ರೂಪಾಯಿ ಬಂತು. ಪೇ ಮಾಡಿ ಇನ್ನು ಹೋಗುದೆ. ಲಾಂಜ್ ಅಷ್ಟೇ ಭಾರಿ ಸ್ಪೇಷಿಯಸ್ ಆಗಿ ಭಾರಿ ಚೆನ್ನಾಗುಂಟು. ಹಾಗೆ ಈಗ ಎಲ್ಲ ಫೋಟೋಸ್ ತೆಗೆಯುವಂತೆಲ್ಲ ಹೇಳ್ತಾ ಇದ್ದಾರೆ ಒಬ್ಬೊಬ್ಬರೇ. ಹಾಗೆ ನನ್ನ ಅಳಿಯ ಸಹ ವಿಡಿಯೋ ಮಾಡ್ತಾ ಇದ್ದಾನೆ, ಅವರು ಸಹ ಎಲ್ಲ ಫೋಟೋ ತೆಗೀತಾ ಇದ್ದಾರೆ. ಎಲ್ಲ ಫೋಟೋಸಲ್ಲಿ ತೆಗೆದ ಮೇಲೆ ಮತ್ತೆ ಆರಾಮದಲ್ಲಿ ಹೋಗುತ್ತಿದ್ದೇವೆ. ಹಾಗೆ ಇಲ್ಲಿ ಸಹ ಅಷ್ಟೇ, ಈ ಕಡೆ ಇಲ್ಲಿ ಯಾವುದೋ ನೋಡಿದೆ ನಾನು, ಇದು ಕಾಶ್ಮೀರಿ ಸ್ಟಾಲ್ ಆಗಲೇ ನೋಡಿದೆ ನಾನು, ಕಾಶ್ಮೀರಿ ಸ್ಟೋರ್ ಇದು. ಅದರ ಮಾತ್ರ ರೇಟೆಲ್ಲ ಕೇಳಿದೆ, ಒಂದು ಶಾಲಿಗೆ 18,000 ರೂಪಾಯಿ ಹೇಳಿದರು. ಹಾಗೆ ತೆಗೆಯುವ ವಿಷಯ ಬಿಟ್ಟೆ ಬಿಟ್ಟೆ, ಜಸ್ಟ್ ಒಂದು ರೌಂಡ್ ಹಾಕಿ ನೋಡಿ ಆಮೇಲೆ ಹೋಗೋದಂತ. ಇದು ಸಹ ಅಷ್ಟೇ, ಜ್ಯುವೆಲ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ರೇಟೆಲ್ಲ ಕೇಳಲಿಲ್ಲ, ಯಾಕೆ ಸುಮ್ಮನೆ ನಮಗೆ ಕಷ್ಟ ಅಂತ. bangalore ಲ್ಲಿ ಆ ಕೆಲಸ ಈ ಕೆಲಸ ಅಂತ ಆ ಕಡೆ ಈ ಕಡೆ ಹೋದದ್ದಾಯಿತು. ಇನ್ನು ಮತ್ತೆ ಪುನಃ ಮನೆಗೆ ಹೋಗೋ ಟೈಮ್ ಬಂತು. ಹಾಗೆ ನನ್ನ ಅಕ್ಕ, ನನ್ನ ಸೊಸೆ, ನನ್ನ ಅಳಿಯನಿಗೆ ಬಾಯ್ ಹೇಳಿ ಹೋಗೋದು. ಹಾಗೆ ನಿಮಗೂ ಹಾಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.